ನಾಲ್ಕು ಹದಿನೈದು ರೀ.
ಏ, ಅದು ಯೋಚನೆ ಮಾಡತ್ತಾರ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ ಟೈಮ ಐದೂವರೆ ಆಗೈತೆ ನೋಡ್ರಿ. ನಾನು ಐದು ಗಂಟೆಗೆ ಎದ್ದು ತಲೆ ಹಿಕ್ಕೊಂಡು ಮುಖ ತಕ್ಕೊಂಡು ಈಗ ಫಸ್ಟಿಗೆ ಸ್ವಲ್ಪ ಒಂದು ಅರ್ಧ ತಾಸು ಯೋಗ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಎಷ್ಟು ದಿವಸ ಮಾಡ್ತೀನಿ ಅಂತೇಳಿ ಗೊತ್ತಿಲ್ಲ, ಒಟ್ಟು ಸ್ಟಾರ್ಟ್ ಮಾಡಿದ್ದೀನಿ ರೀ. ಒಂದು ಸ್ವಲ್ಪ ಬ್ಯಾಸರ ಬಂದ್ಬಿಡ್ತಿಲ್ಲ ಮತ್ತು ಥಂಡಿ ಜಾಸ್ತಿ ಇತ್ತಂದ್ರೆ ಒಲ್ಲ ಅನ್ಸುತ್ತೆ, ಹಂಗೆ ಮಕ್ಕೊಂಬಿಡೋದಾಗೋತ್ರಿ. ನಮ್ಗೆ ಹೆಂಗೆ ಗೊತ್ತೇನ್ರಿ, ಬೆಚ್ಚಿಗೆ ಹೊಚ್ಕೊಂಡು ಮಕ್ಕೊಳಕ್ಕೆ ಇಷ್ಟ ಆಗುತ್ತೆ. ಬಟ್ ಆರೋಗ್ಯ ಆರೋಗ್ಯ ದೃಷ್ಟಿಯಿಂದ ನೋಡಿಬಿಟ್ರೆ ಬೆಳಗ್ಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದರೂ ಯೋಗ ಮಾಡಬೇಕಲ್ರಿ. ಈಗ ನಾನು ಈ ರೀತಿ ಯೋಗಾನ ಮಾಡ್ತೀನಿ ನೋಡಿರಿ. ನನಗೆ ಎಷ್ಟು ಆಗುತ್ತೋ ಅಷ್ಟು ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಮಾಡ್ತೀನಿ. ಜಾಸ್ತಿ ಮಾಡೋಕ್ಕಾಗ್ಲಿಕ್ಕಂದ್ರೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದ್ರೂ ಮಾಡ್ಬೇಕ್ರಿ. ಅಂದ್ರೆ ಕಪಾಲಭಾತಿ ಮತ್ತು ಅಲೋಮ ವಿಲೋಮ ಪ್ರಾಣಾಯಾಮ ಈ ಮೂರಾದ್ರೂ ಮಾಡಿಬಿಟ್ರೆ ಮೈಂಡ್ ಫ್ರೆಶ್ ಅನ್ಸುತ್ತೆ ರೀ. ಮತ್ತು ಬಾಡಿ ಏನೈತಲ್ಲ ಆ್ಯಕ್ಟಿವ್ ಆಗಿರ್ತೈತಿ ಇಡೀ ದಿವಸ ರೀ. ಪ್ರಾಣಾಯಾಮ ಅಂತೂ ಒಂದು ಐದು ಹತ್ತು ನಿಮಿಷ ಮಾಡಿಬಿಟ್ರೆ ಭಾಳ ಬೆಸ್ಟ್ ನೋಡಿರಿ. ನಾನು ಈಗ ಎಲ್ಲ ಮುಗಿಸ್ಬಿಟ್ಟು ಅರ್ಧ ತಾಸು ಆಯಿತು. ಅಂದ್ರೆ ಐದುವರೆಗೆ ಸ್ಟಾರ್ಟ್ ಮಾಡಿದ್ದು ಆರು ಗಂಟೆ ಆಗೈತಿ. ಆರು ಗಂಟೆಕಿನ್ನ ಹೊರಗಡೆ ಎಷ್ಟು ಕತ್ಲೆ ಐತಿ ನೋಡ್ರಿ. ಹೊರಗಡೆ ಹೋಗ್ಬಿಟ್ರೆ ಫುಲ್ ಅಂಜಿಕೆ ಬರ್ತೈತಿ, ಅಂದ್ರೆ ಗೌ ಅಂತಿರ್ತೈತ್ರಿ. ಅಂದ್ರೆ ನನಗೆ ಆ ರೀತಿ ಅನ್ಸುತ್ತೆ, ನಮ್ಮ ಮನೆಯವ್ರು ಬೇರೆ ಇಲ್ಲಲ್ಲ, ಹಿಂಗಾಗಿ ಸ್ವಲ್ಪ ಅಂಜಿಕೆ ಬಂದಂಗೆ ಆಗ್ತಿರ್ತೈತಿ. ಮತ್ತು ಮನು ಇದ್ರೆ ಇದಕ್ಕನ ಹೋಗಿರ್ತಾನ್ರಿ ಅವನು ಜಿಮ್ಗೆ. ನಾನಿದ್ರೆ ಸ್ವಲ್ಪ ಯೋಗ ಮಾಡಿ ಈಗ ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ನಮ್ಮ ತನು ಇದ್ರೆ ಮನ್ಕೊಂಬಿಟ್ಲಂದ್ರೆ ಏನೋ ಅಂತಾರಲ್ಲ, ಅದು ಮ್ಯಾಲೆ ಟ್ರೈನ್ ಬಂದು ಹೋದ್ರೂ ಆಕಿಗೆ ಗೊತ್ತಾಗಂಗಿಲ್ಲ ರೀ, ಅಷ್ಟು ಗಾಢವಾಗಿ ನಿದ್ದೆ ಮಾಡ್ತಿರ್ತಾಳೆ. ಹಿಂಗಾಗಿ ನಾನು ಬಾಗ್ಲ ತೆಗಿಯಾಕೆ ಹೋಗಂಗಿಲ್ಲ, ಹಂಗೆ ಬಾಗ್ಲ ಮುಚ್ಕೊಂಡ್ಬಿಟ್ಟನ ಯೋಗ ಎಲ್ಲ ಮಾಡಿಬಿಟ್ಟು ಈಗ ಅಡುಗೆ ಮನೆಗೆ ಬಂದು ಸ್ವಲ್ಪ ತಿಕ್ಕಿಟ್ಟಿದ್ದು ಭಾಂಡೆ ಎಲ್ಲ ಎತ್ತಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಮೆಂತ್ಯ ನೀರು ಕುಡಿದು ಪಕ್ಷಿಗಳಿಗೆ ಕಾಳು ಹಾಕಿದ್ದೀನಿ ನೋಡ್ರಿ. ಈಗ ಬೆಳಕಾಯಿತು ಅಂದ್ರೆ ಏಳು ಗಂಟೆ ಆರೂವರೆ ಹಾಗೆ ಹೋಗಿರ್ಬೇಕು ಅನ್ಸುತ್ತೆ. ಪರಸಿ ಕಸ ಎಲ್ಲ ಕೆಲಸ ಮುಗೀತ್ರಿ. ಪಕ್ಷಿಗಳಿಗೆ ಇಟ್ಟು ಕಾಳು ಹಾಕಿಬಿಟ್ಟು ಇನ್ನು ಜಳಕ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಹಾಗಾರಿ ಈಗ ಟೈಮ ಏಳು ಗಂಟೆ ಆಗೈತಿ. ಜಳಕ ಮತ್ತು ಪೂಜೆನೂ ಮುಗಿಸ್ದೆ ರೀ. ನಾಷ್ಟಕ್ಕೆ ಮೆಂತ್ಯ ಪಲಾವ್ ಮಾಡ್ಬೇಕಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ರೀ. ಮನುಗಿದ್ರೆ ಅಂಗಡಿ ಕಳಿಸಿದ್ದೆ, ಸ್ವಲ್ಪ ಹಾಲು ಮತ್ತು ಶೇಂಗಾ ಅದು ಬೇಕಾಗಿದ್ದು ತೊಗೊಂಡು ಬಾರಪ್ಪ ಅಂತೇಳಿ ಕಳಿಸಿದ್ದೆ ರೀ. ಮನು ಬರಟ್ಗೆ ರೆಡಿ ಮಾಡಿ ಇಟ್ಟಿದ್ದೆ. ಮನು ಬಂದ ಕೂಡಲೇ ಮೆಂತ್ಯ ಪಲಾವ್ ಬ್ಯಾಡ ಮಮ್ಮಿ, ಅವಲಕ್ಕಿ ಮಾಡೋಣಂತ ಸ್ಟಾರ್ಟ್ ಮಾಡ್ದೆ ರೀ. ಹೀಗಾಗಿ ಮತ್ತೆಲ್ಲ ಎತ್ತಿಡಾಕತ್ತೀನಿ ನೋಡ್ರಿ. ಅವನಿಗೆ ಇಷ್ಟ ಅಂದ್ರೆ ಇಷ್ಟ ಐತಿ, ಅದು ಮಧ್ಯಾಹ್ನ ಮಾಡ್ಬೇಕಂತ, ಈಗ ಅವಲಕ್ಕಿ ಬೇಕಂತ್ರಿ. ನಾನಿದ್ರೆ ಮಾಡಕ್ಕೆ ಹೋಗಂಗಿಲ್ಲ ನೋಡಿ, ಇದನ್ನೇ ಮಾಡ್ತೀನಿ ಅಂತ ಅಂದ್ಕೂಡಲೇ ಇಲ್ಲ ನಾ ಅವಲಕ್ಕಿ ಮಾಡ್ತೀನಿ ಅಂತ ಹೇಳ್ದಾರೆ. ಈಗ ಅವಲಕ್ಕಿ ಮಾಡಿಬಿಟ್ರು ತನಗೆ ಬೇಜಾರಾಗುತ್ತೆ, ಮೆಂತ್ಯ ಪಲಾವ್ ಮಾಡಿಬಿಟ್ರೆ ಮನಗೆ ಬೇಜಾರಾಗುತ್ತೆ. ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ ರೀ. ಮಕ್ಳು ಅಂದ್ರೆ ಹಿಂಗೆ ನೋಡ್ರಿ, ಅವ್ರಿಗೆ ಏನು ಇಷ್ಟ ಅಲ್ಲ ಅದನ್ನೇ ಕೇಳ್ತಾ ಇರ್ತಾರೆ. ನಮ್ಮ ಟೈಮ್ದಾಗೆಲ್ಲ ಏನು ಮಾಡಿಟ್ಟಿರ್ತಾರಲ್ಲ ಅದನ್ನ ಸುಮ್ಮನೆ ಊಟ ಮಾಡೋದು ಅಷ್ಟೇ ಕೆಲಸ ಇತ್ತು. ಈಗ ಅವ್ರಿಗೆ ಏನು ಇಷ್ಟ ಅಲ್ಲ ಅದನ್ನೇ ಮಾಡಿಕೊಡ್ಬೇಕಾಗುತ್ತೆ. ಹೀಗಾಗಿ ಅದನ್ನ ತೆಗೆದಿಟ್ಟೆ ರೀ. ಮಧ್ಯಾಹ್ನ ಮೆಂತ್ಯ ಪಲಾವ್ ಮಾಡ್ತೀನಿ. ಮನು ಈಗ ಅವಲಕ್ಕಿ ಮಾಡಿಕೊಡ್ತೀನಂತ ಹೇಳಿ ನಾನೇ ಮಾಡ್ತಿದ್ದೆ. ಅಂದರೆ ಈಗ ನಾನು ಅವಲಕ್ಕಿ ಮಾಡಿಬಿಟ್ರೆ ತನು ಇದ್ರೆ ಹ್ಞೂ ಮಗ ಹೇಳಿದ್ದನ್ನೇ ಕೇಳ್ತೀರಿ ನೀವು ಅಂತೇಳಿ ಅಂತಾಳು. ಅದಕ್ಕೆ ನಿಮ್ಗೇನು ಇಷ್ಟ ಅಲ್ಲ ನೀವೇ ಮಾಡ್ಕೊರಂತೇಳಿ ಸುಮ್ಮನೆ ಕುಂತು ಬಿಟ್ರೆ ಆಯಿತು, ತಾವೇ ರೆಡಿ ಮಾಡ್ತಾರೆ. ಅಂದ್ರೆ ಮೆಂತ್ಯ ಪಲಾವ್ ತನಗೆಲ್ಲ ಮಾಡೋಕೆ ಬರಂಗಿಲ್ಲ ರೀ, ಮನಗೂ ಬರಂಗಿಲ್ಲ. ಆದ್ರೆ ಅವಲಕ್ಕಿ ಉಪ್ಪಿಟ್ಟು ಇಂಥವು ಮಾಡ್ತಾರಲ್ಲ, ಹೀಗಾಗಿ ಈಗ ಮನು ಅವಲಕ್ಕಿ ಮಾಡ್ತನಂತ ರೆಡಿ ಮಾಡ್ಕೊಳಕತ್ತಾನ ನೋಡ್ರಿ. ಅಂದ್ರೆ ಆಲ್ರೆಡಿ ನಾನು ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ ರೀ. ಅಂದ್ರೆ ದಪ್ಪ ದಪ್ಪ ಕಟ್ ಮಾಡಿ ಇಟ್ಟಿದ್ದೆ, ಅದು ಮೆಂತ್ಯ ಪಲಾವಕ್ಕೆ ಹಾಕ್ಬೇಕಂತೇಳಿ. ಈಗ ನಾನು ಮನು ಅವಲಕ್ಕಿ ಮಾಡೋ ಮಾಡೋ ತನಕ ಸ್ವಲ್ಪ ಚಹಾ ಆದರೂ ಮಾಡ್ಕೊಂಡು ಕುಡಿಬೇಕಂತ ಚಾಕ್ಕೆ ಇಟ್ಟಿದ್ದೀನಿ ರೀ. ಮತ್ತು ಹಾಲು ಕಾಸಕ್ಕೆ ಇಟ್ಟಿದ್ದೀನಿ, ಮೊಸರು ಮಾಡ್ಬೇಕಂತೇಳಿ. ನಿನ್ನೆ ಹಾಲು ತಂದಿದ್ದಿಲ್ಲ, ಅಂದ್ರೆ ಮನುಗೆ ಹೋಗಿ ಅಂದ್ಕೂಡಲೇ ಹೋಗಲಿಲ್ಲ ರೀ. ಸೈಕಲ್ ಮೇಲೆ ಹೋಗಕ್ಕೆ ಒಲ್ಲ ಅನ್ಸುತ್ತೆ ಅವನಿಗೆ, ಗಾಡಿ ಇದ್ರೆ ಪಟ್ಟಂತ ಹೋಗಿ ತೊಗೊಂಬರ್ತಾನು. ಹಿಂಗಾಗಿ ಇವತ್ತು ಬೆಳಗ್ಗೆ ಸ್ವಲ್ಪ ಬೆಣ್ಣೆ ಹಚ್ಬಿಟ್ಟು ಅಂದರೆ ರಮಸ್ಬಿಟ್ಟು ಕಳಿಸಿದ್ರಿ, ಹೋಗಿ ತಂದ ನೋಡ್ರಿ. ತಂದು ಕೊಟ್ಟಾನ ಹಾಲು ಮತ್ತು ಸ್ವಲ್ಪ ಬ್ಯಾಳಿ ಅದು ಬೇಕಾಗಿದ್ದಲ್ಲ. ಈಗ ಚಹಾ ಮಾಡಿಬಿಟ್ಟು ಸೋಸಿ ಕೊಡ್ತಾರೆ. ಈಗ ನಾನು ಮತ್ತು ತನು ಚಹಾ ಕುಡಿತೀವಿ. ಮನು ಚಹಾ ಕುಡಿಯಂಗಿಲ್ಲ ರೀ, ಚಹಾ ಕಾಫಿ ಯಾವುದೂ ಕುಡಿಯಂಗಿಲ್ಲ. ಬೆಳಗ್ಗೆ ಬ್ಲ್ಯಾಕ್ ಕಾಫಿ ಮಾತ್ರ ಕುಡಿತಾನು. ಅಂದ್ರೆ ಸಕ್ಕರೆ ಬೆಲ್ಲ ಏನೂ ಹಾಕೋದಿಲ್ಲ, ಬರೇ ಬಿಸಿನೀರೊಳಗೆ ಬ್ಲ್ಯಾಕ್ ಕಾಫಿ ಹಾಕ್ಬಿಟ್ಟು ಪೌಡ್ರ್ ಹಾಕಿಬಿಟ್ಟು ಕುಡಿತಾನ್ರಿ. ಈಗ ನಾನು ತನು ಚಹಾ ಕುಡಿದೀವಿ ರೀ, ಬಿಸ್ಕೆಟು ತಿಂದ್ವಿ. ಮನು ಇದ್ರ ಈ ಕಡೆ ಅವಲಕ್ಕಿ ರೆಡಿ ಮಾಡ್ಯಾನ ನೋಡ್ರಿ. ಮಸ್ತಾಗಿ ಬಿಸಿ ಬಿಸಿ ಅವಲಕ್ಕಿನ ರೆಡಿ ಮಾಡಿಬಿಟ್ಟು ಹಾಕಿ ಕೊಡಾಕತ್ತಾನು. ಇನ್ನು ಅವಲಕ್ಕಿ ತಿನ್ನೋದು ನೋಡ್ರಿ. ಇನ್ನು ಮಧ್ಯಾಹ್ನ ರೈಸ್ ಮಾಡಬೇಕು. ಈಗ ಮೂರು ಮಂದಿ ಕೂಡ್ಬಿಟ್ಟು ನಾಷ್ಟ ಮಾಡಾಕತ್ತೀವಿ ನೋಡ್ರಿ. ಮನು ಇದ್ರೆ ಅವಲಕ್ಕಿ ಆಗಲಿ ಉಪ್ಪಿಟ್ಟಾಗಲಿ ತನಕ್ಕಿಂತ ಮಸ್ತ್ ಮಾಡ್ತಾನೋ ಅಂತ ಟೇಸ್ಟ್ನು ಮಾಡ್ತಾನೆ ರೀ. ತನೂ ಮಾಡ್ತಾಳೆ, ಆದ್ರೆ ತನಕ್ಕಿಂತ ಟೇಸ್ಟ್ ಮಾಡ್ತಾನೆ ಮನು. ಈಗ ವಿಡಿಯೋ ಎಡಿಟಿಂಗ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ವಾಯ್ಸ್ ಓವರ್ ಕೊಡಬೇಕು. ಈಗ ಫಸ್ಟಿಗಿದ್ರೆ ಅನ್ನ ರೆಡಿ ಮಾಡಿ ಇಟ್ಬಿಟ್ರಾಯ್ತಂತ ಅಡುಗೆ ಮನೆಗೆ ಬಂದಿದ್ದೀನಿ ನೋಡ್ರಿ. ಅರ್ಬಿದು ಎಲ್ಲ ತೊಳೆದು ಹಾಕಿದೆ. ಈಗ ಮೆಂತ್ಯ ಪಲಾವ್ ಮಾಡಿ ಇಟ್ಬಿಟ್ರಾಯ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೆ. ಈ ರೀತಿ ಇದು ಏನಂತಾರೆ ಮೆಂತ್ಯ ಪಲಾವ್ ಅನ್ನ, ಸಾರಿ ಮೆಂತ್ಯ ಪಲಾವ್ ಏನೈತಿಲ್ಲ ಭಾಳ ಇಷ್ಟ ಆಗ್ತೈತಿ ಎಲ್ಲರಿಗೂ ರೀ. ನಮ್ಮ ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ಮೆಂತ್ಯ ಪಲ್ಯ. ಇಷ್ಟು ದಿವಸ ರೇಟ ಜಾಸ್ತಿ ಇತ್ತಲ್ರಿ, ಹೀಗಾಗಿ ಜಾಸ್ತಿ ಮಾಡೋಕ್ಕಾಗಿತ್ತಿಲ್ಲ. ಮೆಂತ್ಯ ಪಲ್ಯ ರೇಟ್ ಕಮ್ಮಿ ಐತಿಲ್ಲ. ವಾರದಾಗ ಒಂದು ಸಲ ಆದರೂ ನಮ್ಮ ಮನೆಯೊಳಗೆ ಈ ರೀತಿ ಪಲಾವ್ ಮಾಡಿಬಿಟ್ರೆ ಭಾಳ ಇಷ್ಟಪಡ್ತಾರೆ. ಹಿಂಗಾಗಿ ಈಗ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಮೆಂತ್ಯ ಪಲ್ಯನೂ ಸ್ವಲ್ಪ ಐತಿ, ಜಾಸ್ತಿ ಇಲ್ಲ. ಯಾಕಂದ್ರೆ ಖರ್ಚು ಮಾಡಿಬಿಟ್ಟಿದ್ದೀನಿ ರೀ, ಸ್ವಲ್ಪ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ರುಬ್ಕೊಳಕತ್ತೀನಿ ನೋಡ್ರಿ. ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಂತ ಅನ್ಸುತ್ತೆ, ಬಟ್ ನೆನಪಿಲ್ಲ ರೀ. ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಟೊಮೆಟೊ, ಸ್ವಲ್ಪ ಮಸಾಲ ರೀ, ಧನಿಯಾ ಮತ್ತು ಏನಂತಾರು, ಸಾರಿ, ಧನಿಯಾ ಮತ್ತು ಲವಂಗ, ದಾಲ್ಚಿನ್ನಿ, ಕಾಳುಮೆಣಸು, ಕೊಬ್ಬರಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ ಅದನ್ನೆಲ್ಲ ಹಾಕಿಬಿಟ್ಟು ರುಬ್ಕೋಬೇಕ್ರಿ. ನೈಸಾಗಿ ರುಬ್ಕೊಂಬಿಟ್ಟು ಆಮೇಲೆ ಅಂದ್ರೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಆಮೇಲೆ ಮೆಂತ್ಯ ಪಲ್ಯನ ಇರ್ತೈತಲ್ರಿ, ಅದನ್ನು ಹಾಕಿ ಎಲ್ಲ ರುಬ್ಕೊಂಬಿಟ್ಟು ಮಾಡ್ಬೇಕ್ರಿ. ಭಾಳ ಮಸ್ತ್ ಆಗುತ್ತೆ ಮತ್ತು ಟೇಸ್ಟ್ನು ಸಖತ್ತಾಗಿರ್ತೈತ್ರಿ. ಇಡೀ ದಿವಸ ತಿಂದ್ರೂ ಬ್ಯಾಸ್ರ ಅಂತ ಅನ್ಸಂಗಿಲ್ಲ ನನ್ನ ಮಕ್ಕಳಿಗೆ. ಮತ್ತು ಮೆಂತ್ಯ ಪಲ್ಯ ಸ್ವಲ್ಪ ಇತ್ತು, ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಬೇಕಲ್ರಿ ಮಧ್ಯಾಹ್ನ ಅಂದ್ರೆ, ಅದಕ್ಕಂತೇಳಿ ನಾನು ಬೆಳಗ್ಗೆನೇ ನಾಷ್ಟಕ್ಕೆ ಒಂದೊಂದು ಸ್ವಲ್ಪ ಆಗುತ್ತೆ ರೆಡಿ ಮಾಡಿ ಕೊಟ್ರಾಯ್ತಂತ ರೆಡಿ ಮಾಡ್ಕೊಂಡಿದ್ದೆ. ಈಗ ಮಧ್ಯಾಹ್ನ ಅಷ್ಟೇ ಮಸಾಲೆ ಹಾಕಿಬಿಟ್ಟು ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕಿಬಿಟ್ಟು ಮಾಡಿದ್ದೆ ರೀ. ಸ್ವಲ್ಪ ಮಸಾಲೆ ಕಮ್ಮಿ ಬಿದ್ದಿತ್ತು ಅಂದರೆ ಮೆಂತ್ಯ ಪಲ್ಯ ಆಗಲಿ ಮತ್ತು ಸ್ವಲ್ಪ ಕೊಬ್ಬರಿ ಕಮ್ಮಿ ಬಿದ್ದಿತ್ತು. ಇದಕ್ಕೆ ಹಸಿ ಕೊಬ್ಬರಿ ಹಾಕಿ ಮಾಡ್ಬೇಕ್ರಿ, ಟೇಸ್ಟ್ ಆಗುತ್ತೆ. ನನ್ನ ಕಡೆ ಹಸಿ ಕೊಬ್ಬರಿ ಇದ್ದಿದ್ದಿಲ್ಲ ಅಂತ ನಾನು ಒಣ ಕೊಬ್ಬರಿನ ಹಾಕಿ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಎಲ್ಲ ಅದು ಮೆಂತ್ಯ ಪಲ್ಯ ಹಾಕಿ ಎಲ್ಲ ರುಬ್ಬಿ ಇಟ್ಟಿದ್ದೀನಿ. ಮತ್ತು ಒಗ್ಗರಣೆಗಿದ್ರೆ ಅದಕ್ಕೆ ಎಣ್ಣೆ ಮತ್ತು ಸಾಸ್ವೆ, ಮೆಂತ್ಯ, ಪಲಾವ್ ಎಲೆ, ಉಳ್ಳಾಗಡ್ಡಿ ಎಲ್ಲ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಉಳ್ಳಾಗಡ್ಡಿ ಜಾಸ್ತಿ ಹಾಕೋದನ್ನು ಬೇಕಾಗಿಲ್ಲ ರೀ, ಸ್ವಲ್ಪ ಹಾಕೋದು. ಒಗ್ಗರಣೆಗೆ ಹಾಕ್ಲಿಕ್ಕಂದ್ರೂ ನಡಿತೈತಿ. ನಾನಿದ್ರೆ ಸ್ವಲ್ಪ ಹಾಕಿದ್ದೀನಿ. ಹಾಕಿ ಅದು ಏನು ರುಬ್ಬಿಟ್ಟಿರ್ತೀವಲ್ಲ ರೀ ಮಸಾಲೆ, ಮೆಂತಿ ಪಲ್ಯದೆಲ್ಲ ಮಸಾಲೆ ಹಾಕಿ ಅದನ್ನ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕ್ರಿ. ನಿಂಬೆಹಣ್ಣು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ನಿಮಿಷ ಅದು ಹಸಿ ವಾಸನೆ ಹೋಗೋ ಮಟ್ಟ ಕುದಿಸ್ಬಿಟ್ಟು ಅಕ್ಕಿನ ಆಲ್ರೆಡಿ ನಾನು ತೊಳೆದು ಇಟ್ಟಿದ್ದೀನಿ ರೀ. ನಿಂಬೆಹಣ್ಣು ಹಾಕಿಬಿಟ್ರೆ ಟೇಸ್ಟ್ ಜಾಸ್ತಿ ಅನ್ಸುತ್ತೆ ರೀ, ಇಲ್ಲಾಂದರೆ ಟೊಮೆಟೊ ಜಾಸ್ತಿ ಹಾಕ್ಬೋದು. ನಾನಿಲ್ಲಿ ಎರಡೇ ಟೊಮೆಟೊ ಹಾಕಿದ್ದೆಲ್ಲ, ಅವನು ಸಣ್ಣ, ಅದಕ್ಕಂತ ಒಂದು ಅರ್ಧ ಹೋಳಷ್ಟು ಅಂದರೆ ಒಂದೆರಡು ಚಮಚದಷ್ಟು ನಿಂಬೆಹಣ್ಣಿನ ರಸನ ಹಾಕಿದ್ದೀನಿ ರೀ. ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ತೊಳೆದಿಟ್ಟಿದ್ದ ಅಕ್ಕಿ ಹಾಕಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರು ಹಾಕಿ ಒಂದು ಮೂರು ವಿಷಲ ಕೂಗ್ಸಿದ್ರೆ ಆಯಿತು, ಮಸ್ತಾಗಿ ಪಲಾವ ರೆಡಿ ಆಗುತ್ತೆ ನೋಡಿರಿ. ಇದಕ್ಕೆ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕಬೇಕಿತ್ತು, ಬೇಕಂದ್ರೆ ಬಟಾಣಿ ಹಾಕ್ಬೋದು ಮತ್ತು ಬೀನ್ಸ್ನು ಕಟ್ ಮಾಡಿ ಹಾಕ್ಬೋದು, ಅದು ಟೇಸ್ಟ್ ಡಿಫ್ರೆಂಟಾಗಿರ್ತೈತೆ ರೀ. ಇವತ್ತು ನಾನು ಸಿಂಪಲಾಗಿ ಈ ರೀತಿ ಮಾಡ್ಕೊಂಡಿದ್ದು, ಅದಕ್ಕಂತ ನಿಮ್ಗೆ ರೆಸಿಪಿನೂ ಡೀಟೇಲಾಗಿ ಹೇಳಕ್ಕೆ ಹೋಗಿಲ್ಲ ರೀ. ಯಾಕಂದ್ರೆ ನನ್ನ ಮಗಳಿಗೆ ಎರಡು ದಿವಸದಿಂದ ಕೇಳಾಕತ್ತಿದ್ಲು, ಮೆಂತ್ಯ ಪಲಾವ್ ಮಾಡಿಕೊಡ್ರಿ ಮಮ್ಮಿ ಅಂತೇಳಿ. ಹೀಗಾಗಿ ಇವತ್ತು ತನು ಕೇಳಿದ್ಲಂತ ಮಾಡಿದೆ ರೀ. ಈಗ ರೆಡಿ ಆಗೈತೆ ನೋಡಿರಿ. ತನು ಟೇಸ್ಟ್ ನೋಡಿದ್ಲು ಅಂದ್ರೆ ಏನು ಹಾಕಲಿ ನೋಡಮ್ಮ ಅಂತಂದೆ. ಏನು ಬೇಡ ಮಮ್ಮಿ, ಕರೆಕ್ಟ್ ಆಗೈತೆ ಅಂದ್ಲು. ಅದಕ್ಕೀಗ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಒಂದು ಎರಡು ಮೂರು ವಿಷಲ ಕೂಗಿಸ್ಬಿಟ್ರೆ ಆಯಿತು, ಮಸ್ತಾಗಿ ಮೆಂತ್ಯ ಪಲಾವ ರೆಡಿ ಆಗುತ್ತೆ ನೋಡಿರಿ. ಇದಕ್ಕೆ ಆ್ಯಕ್ಚುಲಿ ತುಪ್ಪ ಅಥವಾ ಬೆಣ್ಣೆ ಹಾಕಿ ಮಾಡಬೇಕು, ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ ರೀ. ಹಾಗಾದ್ರೆ ಮಸ್ತಾಗಿ ಬಿಸಿ ಬಿಸಿ ಪಲಾವ್ ಈ ರೀತಿ ರೆಡಿ ಆಗೈತೆ ನೋಡಿರಿ. ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಅದು ಮಸಾಲೆ ಎಲ್ಲ ಮ್ಯಾಲೆ ಬಂದು ನಿಂತಿರ್ತೈತೆ ರೀ. ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡಬೇಕು. ಆ್ಯಕ್ಚುಲಿ ಇದಕ್ಕೆ ಕೋಸಂಬರಿನೂ ಬೇಕು ರೀ. ಮೊಸರು ಮಾಡಿಟ್ಟಿಲ್ಲ ಅಂತೇಳಿ ನಾನು ಕೋಸಂಬರಿನೂ ಮಾಡೋಕ್ಕೆ ಹೋಗಲಿಲ್ಲ. ಸಿಂಪಲ್ಲಾಗಿ ಹೆಂಗಿರುತ್ತೋ ಹಂಗೆ ಮಾಡ್ಕೊಂಡು ಊಟ ಮಾಡಿಬಿಡೋದ್ರಿ. ಈಗ ಎಲ್ಲರೂ ಪ್ಲೇಟ್ ರೆಡಿ ಆಗೈತೆ ನೋಡಿರಿ.
ಮಸ್ತಾಗಿ ಊಟ ಮಾಡಿ ಮೂರು ಗಂಟೆ ತನಕ ಸ್ವಲ್ಪ ವಿಡಿಯೋ ವೈಸರ್ ಕೊಟ್ಟು ಮೊಬೈಲ್ ನೋಡ್ಕೊತ ಕುಂತಿದ್ದೆ ರೀ. ಮೂರುವರೆಗೆ ರೆಡಿ ಆಗಿಬಿಟ್ಟು ಭೂತ್ನಾಳ್ ಕೆರೆಗೆ ಹೋಗ್ಬೇಕಂತ ಹೊಂಟಿವಿ ನೋಡ್ರಿ. ಇವತ್ತು ಕಾಲೇಜ ಸೂಟಿ ಐತ್ಲ, ತನು ಮತ್ತು ಸುಷ್ಮಾ ಎಲ್ಲರೂ ಹೋಗೋಣಂತ ಅನ್ನಕತ್ತಿದ್ರು. ಈಗ ಮೂರುವರೆಗೆ ಹೊಂಟೀವಿ. ಅಲ್ಲಿ ಹೋಗೋದಕ್ಕೆ ನಾಲ್ಕು ನಾಲ್ಕೂವರೆ ಆಗ್ಬೋದು. ನಡ್ಕೊಂತ ಹೊಂಟೀವಿ ರೀ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗ್ತೈತಿ, ಅಂದ್ರೆ ಒಂದು ಎರಡೂವರೆ ಮೂರು ಕಿಲೋಮೀಟ್ರ್ ಆಗ್ಬೋದು. ವಾಕಿಂಗ್ನೂ ಆಗುತ್ತಂತ ಹೊಂಟೀವಿ ರೀ. ಈಗ ಹೋಗ್ಬಿಟ್ಟು ಸಂಜೆ ಆರು ಏಳು ಗಂಟೆ ತನಕ ಬಂದುಬಿಡ್ತೀವಂತೆ. ಈಗ ಕೆರೆ ಹತ್ರ ಬಂದ್ವಿ ನೋಡ್ರಿ ನಡ್ಕೊಂತ. ಅಲ್ಲಿ ಮ್ಯಾಲೆ ಹೋಗ್ಬೇಕಂತಂದ್ವಿ, ಕೆರೆ ಕಡೆ ಅಲಾವ್ ಇಲ್ಲ ಅಂತ್ರಿ, ಅಂದ್ರೆ ಮ್ಯಾಲೆ ಬಿಡಂಗಿಲ್ಲ ಅಂತ.
ಹದಿನೈದು ನಿಮಿಷ ಐತಿ. ಆ ನಾಲ್ಕು ಹದಿನೈದು ರೀ.
ಹಾಗಾದ್ರೆ ಇಲ್ಲಿ ನಾವು ಬರೋ ಮಟ್ಟ ಅಂದ್ರೆ ಬೂದ್ನಾಳ್ ಕೆರೆ ಗಾರ್ಡನ್ಗೆ ಬರೋ ಮಟ್ಟ ನಾಲ್ಕಾಗಿ ಹದಿನೈದು ನಿಮಿಷ ಆಗಿತ್ತು. ಲಾಸ್ಟ್ ಟೈಮ್ ನಾಲ್ಕೂವರೆ ರೀ. ಅಂದ್ರೆ ನಾಲ್ಕೂವರೆಗೆ ಹೊರಗಡೆ ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ನಾಲ್ಕೂವರೆಯಿಂದ ಒಳಗೆ ಇರಾಕೆ ಬಿಡಂಗಿಲ್ಲ ರೀ. ಮತ್ತು ಹದಿನೈದು ನಿಮಿಷನೇ ಉಳಿದಿತ್ತು. ಮತ್ತು ನಾವು ಟಿಕೆಟ್ ತೊಗೊಂಡು ಒಳಗೆ ಹೋಗೋಟ್ಟಿಗೆ ಹದಿನೈದು ನಿಮಿಷ ಆಗೇ ಬಿಡ್ತೈತಿ, ಹೋಗೋದು ಬ್ಯಾಡ ಬಿಡು ಅಂತ ವಾಪಸ್ ಬಂದೀವಿ ರೀ. ಬಂದುಬಿಟ್ಟು ಅಲ್ಲೇ ಸ್ವಲ್ಪ ಫೋಟೋ ಎಲ್ಲ ತಕ್ಕೊಂಡ್ವಿ. ತಕ್ಕೊಂಡು ಈ ಕಡೆ ಬಂದು ಕುಂತೀವಿ ನೋಡ್ರಿ. ಅಂದ್ರೆ ಗಾರ್ಡನ್ ಬಿಟ್ಟು ಸ್ವಲ್ಪ ಮುಂದೆ ಬಂದ ಕೂಡಲೇ ಅಲ್ಲಿ ಗಿಡ ಅದು ಇದ್ದು ರೀ. ಮತ್ತು ಇಲ್ಲಿ ಏನಂತಾರು ಶುದ್ಧೀಕರಣ ಘಟಕ ಐತಿ, ಅಂದ್ರೆ ನೀರಿನ ಶುದ್ಧೀಕರಣ ಘಟಕ ಐತ್ರಿ. ಬಿಜಾಪುರಕ್ಕೆಲ್ಲ ಏನು ನೀರು ಬಿಡ್ತಾರಲ್ಲ ಅಲ್ಲಿ ಶುದ್ಧೀಕರಣ ಘಟಕ ಹತ್ರ ಸ್ವಲ್ಪ ಗಿಡನೂ ಇದ್ದು ಮತ್ತು ಮಂದಿ ಸ್ವಲ್ಪ ಅವರು ಕುಂತಿದ್ರು. ಒಂದು ಹತ್ತು ನಿಮಿಷ ಕೂಡ್ತೀವಿ ಅಂದ ಕೂಡಲೇ ಆಯಿತು ಕೂಡ್ರಿ ಅಂತಂದರು. ಇಲ್ಲಿ ಕುಂತೀವಿ ನೋಡ್ರಿ ಎಲ್ಲರೂ. ಏನು ಮಮ್ಮಿ ಬಂದುಬಿಟ್ಟು ಯೂಸ ಆಗಲಿಲ್ಲ ಸುಮ್ಮನೆ ಅಂತ ಅನ್ನಕತ್ತಿದ್ರು. ನೆಕ್ಸ್ಟ್ ಟೈಮ್ ಬರೋನ್ ತಗೋ, ಡಬ್ಬಿ ಗಿಬ್ಬಿ ಎಲ್ಲ ಕಟ್ಕೊಂಡ್ಬಿಟ್ಟು. ಈಗ ಲೇಟ್ ಆಗೈತಿ. ಮತ್ತು ನಾವು ಬರೋದು ಲೇಟ್ ಮಾಡೀವಲ್ರಿ. ಆ ಟೈಮ ಅಲ್ಲೇ ಮನೆಯೊಳಗೆ ಮೂರುವರೆ ಆಗಿ ಹೋಗಿತ್ತು, ಹೀಗಾಗಿ ಲೇಟನ ಆಯಿತು. ಹಾಗಾದ್ರೆ ಇಲ್ಲಿ ನಮ್ಮ ಬಿಜಾಪುರಕ್ಕೆಲ್ಲ ಏನು ಬಿಡ್ತಾರಲ್ಲ ಶುದ್ಧೀಕರಣ ಅಂದ್ರೆ ನೀರು ಫಿಲ್ಟ್ರ್ ಆಗಿಸಿಂದ ಆ ಕಡೆ ಬಿಡ್ತಾರೆ ನೋಡ್ರಿ. ಅಲ್ಲಿ ನೀರು ಕಾಣಿಸ್ತಾವಲ್ಲ ದೂರಿಂದ ಸ್ವಲ್ಪ ವಿಡಿಯೋ ಮಾಡಿದ್ದು ನಾನು. ಮಕ್ಕಳೆಲ್ಲ ಇಷ್ಟಪಡಕತ್ತಾರು ಹೋಗೋಣಂತ ಬಂದಿದ್ರಿ. ಆ್ಯಕ್ಚುಲಿ ಬರ್ಬೇಕಂತ ಮನಸ್ಸು ಇದ್ದಿದ್ದಿಲ್ಲ, ಹೀಗಾಗಿ ಲೇಟ್ ಆಯ್ತು ಅದು.
ಬಂದ ಕೂಡಲೇ ಈ ರೀತಿ ಆದ ಕೂಡಲೇ ಸ್ವಲ್ಪ ಬೇಜಾರನ್ನು ಅನಿಸ್ತೈತಿ. ತನುಗಾಯಿತು ಮತ್ತು ಸುಷ್ಮಾಗಾಯಿತು, ಏನಪ್ಪ ಅಲ್ಲಿಂದ ನಡ್ಕೊಂತ ಬಂದುಬಿಟ್ಟು ಈ ರೀತಿ ಆಯ್ತು ಅಂತ ಅನಿಸ್ತಿರ್ತೈತಿ. ಬಟ್ ಏನು ಮಾಡೋದ್ರಿ, ಲೇಟನ ಆಗ್ಬಿಡ್ತಲ್ಲ, ನಾವು ಬರೋ ಮನ್ಸು ಇದ್ದಿಲ್ಲ, ಹೀಗಾಗಿ ಲೇಟ್ ಮಾಡಿ ಬಂದ್ವಿ. ಆ್ಯಕ್ಚುಲಿ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಹೋದ್ರೆ ಖುಷಿ ಅನಿಸ್ತೈತಿ. ಬರ್ಬೇಕನ್ನೋ ವಿಚಾರನೂ ಇದ್ದಿದ್ದಿಲ್ಲ. ಅವರು ಲೇಟ್ ಮಾಡಿ ಫೋನ್ ಹಚ್ಚಿದ್ರು, ಮೂರು ಗಂಟೆ ಮ್ಯಾಲೆ ಫೋನ್ ಹಚ್ಚಿದ್ರು, ಹೋಗಿ ಬರೋಣಿನ್ರಿ ಸ್ವಲ್ಪ ಅಡ್ಡಾಡ್ದಂಗೂ ಆಗುತ್ತೆ, ಸುಮ್ಮನೆ ಮನ್ಯಾಗ ಕುಂತ ಏನು ಮಾಡೋದು ಅಂತ ಅಂದಿದ್ರು. ಹೀಗಾಗಿ ಅವ್ರು ಫೋನ್ ಹಚ್ಚಿದ ಕೂಡಲೇ ನಾವು ಮೂರುವರೆಗೆ ರೆಡಿಯಾಗಿ ಬಂದ್ವಿ. ಈ ರೀತಿ ಆಯ್ತು ನೋಡಿರಿ. ಫಸ್ಟೆಲ್ಲ ಆರು ಗಂಟೆ ತನಕ ಇತ್ತು, ಈಗ ನಾಲ್ಕೂವರೆಗೆ ಲಾಸ್ಟ್ ಟೈಮ್ ಮಾಡ್ಯಾರ. ಮತ್ತು ಟಿಕೆಟ್ನೂ ಜಾಸ್ತಿ ಐತಿ. ಫಸ್ಟೆಲ್ಲ ಹತ್ತು ಐದು ರೂಪಾಯಿ ಅಷ್ಟೇ ಇತ್ತು, ಈಗ ಇಪ್ಪತ್ತು ರೂಪಾಯಿ ಟಿಕೆಟ್ ಮಾಡ್ಯಾರು. ಮತ್ತು ಒಳಗೆ ನೋಡೋಕೆ ಸ್ವಲ್ಪ ಚಲೋ ಮಾಡ್ಯಾರ. ಫಸ್ಟ್ ಏನೂ ಇದ್ದಿದ್ದಿಲ್ಲ, ಬರೀ ಗಿಡ ಅಷ್ಟೇ ಇದ್ದು. ಇನ್ನೊಮ್ಮೆ ನೆಕ್ಸ್ಟ್ ಟೈಮ್ ಬರೋಣಂತೆ. ಇಲ್ಲಿ ಗೋಶಾಲೆಗೆ ಬಂದೀವಿ ನೋಡ್ರಿ. ಅಲ್ಲಿಕ್ಕಿಂತ ಇಲ್ಲಿ ಜಾಸ್ತಿ ಖುಷಿ ಸಿಕ್ತು ಮನ್ಸಿಗೆ ರೀ. ಎಲ್ಲ ಪ್ರಾಣಿಗಳನ್ನ ನೋಡಿಬಿಟ್ರೆ, ಅಂದರೆ ಆಕಳೆಲ್ಲ ನೋಡಿಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಅನ್ಸಾಕತ್ತಿತ್ತು. ಸಣ್ಣ ಸಣ್ಣ ಕರುಗಳೆಲ್ಲ ಇದ್ದು ಅಲ್ರಿ. ಮತ್ತು ಎರಡು ಆಕಳುಗಳು ಮರಿನೂ ಹಾಕಾಕತ್ತಿದ್ದು, ಅದು ನೋಡಿ ತೀರಾ ಖುಷಿ ಆಯಿತು. ಈಗ ಇಲ್ಲಿ ಬಂದೀವಿ ನೋಡ್ರಿ, ಬಂದು ಕುಂತಿದ್ವಿ. ಇಲ್ಲಿ ಆಕಳ ಯಾವ ರೀತಿ ಡಾನ್ಸ್ ಮಾಡಾಕತ್ತೈತಿ ನೋಡ್ರಿ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಅನ್ಸಾಕತ್ತಿತ್ತು. ಅಲ್ಲಿ ಹಾಡ ಹಾಕಿದ್ರು, ದೇವರ ಹಾಡ ಹಾಕಿದ ಕೂಡಲೇ ಈ ರೀತಿ ಆಕಳ ಡಾನ್ಸ್ ಮಾಡಾಕತ್ತಿತ್ತು ನೋಡ್ರಿ. ಎಷ್ಟು ಚಂದ ಅನ್ಸಾಕತ್ತಿತ್ತಲ್ಲ, ನನಗೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡ್ರಿ. ಎಲ್ಲ ನೋಡಿಬಿಟ್ಟು ಇಲ್ಲಿ ಜಾಸ್ತಿ ಅದಾವ್ರಿ. ಅಲ್ಲಿ ಒಂದೇ ಅದು ಆಕಳ ಕಟ್ಟಿ ಹಾಕಿದ್ರು, ಅದನ್ನ ಅಷ್ಟೇ ಡಾನ್ಸ್ ಮಾಡಾಕತ್ತಿದ್ದು. ಇಲ್ಲೆಲ್ಲ ಹಂಗೆ ಬಿಟ್ಟಾರೆ.
ಏನು ಮಾಡಲ್ಲ. ಬಸವಣ್ಣ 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 ಕಡೆ ಹೋಗು ಬಸವಣ್ಣ. ಹಾ, ಬಾಯ್ ಬಾಯ್. ಕೈ
ಇಲ್ಲಿ ಕರು ಐತೆ ಅಲ್ರಿ, ಅದು ಕರು ಹುಟ್ಟಿದ ಕೂಡಲೇ ಅದ್ರ ತಾಯಿ ತೀರ್ಕೊಂಡೈತಂತ. ಹಿಂಗಾಗಿ ಅದಕ್ಕೆ ಬಾಟಲಿಂದ ಹಾಲು ಕುಡಿಸ್ತಾರೆ. ನಾವು ಹೋಗೋ ತನಕ ಹಾಲು ಕುಡ್ಸಾಕತ್ತಿದ್ರು. ಇವರಿದ್ರೆ ನಾನು ಕುಡಿಸ್ತೀನಿ, ನೀನು ಕುಡಿಸ್ತೀನಿ ಅಂತ ಹಾಲು ಕುಡ್ಸಾಕ ಸ್ಟಾರ್ಟ್ ಮಾಡಿದರು. ಅವ್ರಿಗೊಂಥರ ಖುಷಿ ಅಲ್ರಿ, ಪಾಪ ಅದು ತಾಯಿ ಇಲ್ಲ ಅಂತ ಅದಕ್ಕೆ ಸಪ್ರೇಟಾಗೆ ಇಟ್ಟಿದ್ರು. ಯಾಕಂದರೆ ತಾಯಿ ಇರ್ಲಿಕ್ಕಂದ್ರೆ ಎಲ್ಲ ಆಕಳು ಬಂದು ಆಯ್ತಾವಲ್ರಿ, ಹಿಂಗಾಗಿ ಸಪ್ರೇಟಾಗಿ ನೋಡ್ಕೊತಾರೆ ಅದಕ್ಕೆ. ಮತ್ತು ಆಕಳು ಜಾಸ್ತಿ ಭಾಳ ಅದಾವ್ರಿ. ನಂಗಂತೂ ಆ ಗಾರ್ಡನ್ಗೆ ಹೋಗೋಕ್ಕಿಂತ ಇಲ್ಲಿ ಬಂದಿದ್ದು ಜಾಸ್ತಿ ಖುಷಿ ಆಯಿತು. ಮತ್ತು ಮಕ್ಕಳಿಗೆ ಅಷ್ಟೇ ರೀ ಜಾಸ್ತಿ ಖುಷಿ ಆಯಿತು. ಅಲ್ಲೆಲ್ಲ ಆಕಳ ಕರ ಎಲ್ಲ ನೋಡಿಬಿಟ್ಟು ಅದು ಸಂಗಟ ಆಟ ಆಡಿ ಗಾರ್ಡನ್ಗೆ ಹೋಗಿದ್ದ ಇಲ್ಲೇ ಹೋಗಿದ್ದೆ ಚಲೋ ಆಯ್ತು ಅಂತ ಅನ್ನಿಸ್ತು. ದೇವ್ರು ಏನೇ ಕೊಡ್ದು ಎಲ್ಲ ಒಳ್ಳೇದೇ ಕೊಡ್ತಾನಂತ ಅಂದ್ಕೊಂಬಿಟ್ರೆ ಮನ್ಸಿಗೆ ಖುಷಿ ಆಗೇ ಆಗ್ತೈತೆ ನೋಡ್ರಿ. ಗಾರ್ಡನ್ಕಿಂತ ಅಲ್ಲಿ ಜಾಸ್ತಿ ಖುಷಿ ಪಟ್ಟಿದ್ದು. ಫೈನಲಿ ಮನೆಗೆ ಬಂದು ಮನು ಕಾಫಿ ಮಾಡಿ ಕೊಟ್ಟ ನೋಡ್ರಿ ಎಲ್ಲರಿಗೆ. ಇನ್ನು ಮಸ್ತಾಗಿ ಬಿಸಿ ಬಿಸಿ ಕಾಫಿ ಕುಡಿಯೋದು. ಆ್ಯಕ್ಚುಲಿ ಬಜ್ಜಿನೂ ಮಾಡ್ಬೇಕಂದಿತ್ತು, ಬಜ್ಜಿ ಹಿಟ್ಟನ ಖಾಲಿ ಆಗೈತ್ರಿ. ಮೊನ್ನೆ ಅದೇನು ಬ್ಯಾಳಿ ಬಿಸ್ಕೊಂಬರಾಕೆ ಹೋಗಿದ್ದೆಲ್ಲ ಅರ್ಧ ಎಲ್ಲ ಬ್ಯಾಳಿ ಹಂಗೆ ಬಿದ್ದುಬಿಟ್ಟಾವು. ಎರಡು ಕೆ ಜಿ ಬ್ಯಾಳಿ ಒಯ್ದಿದ್ದು, ಹಿಟ್ಟು ಸ್ವಲ್ಪ ಬಿದ್ದೈತಲ್ರಿ, ಹಿಂಗಾಗಿ ಜಲ್ದಿನೇ ಖಾಲಿ ಆಗೈತಿ. ಐತಂತ ಅಂದ್ಕೊಂಡಿದ್ದೆ ನಾನು, ಮನುಗಿದ್ರೆ ಹೋಗಿ ತರ್ತೇನಪ್ಪ ಅಂತ ಅಂದ್ಕೂಡ್ಲೆ ಈಗೇನು ಮಮ್ಮಿ ಕತ್ಲೆ ಆಗೈತೆ ಅಂತಂದ. ಬರೀ ಕಾಫಿ ಅಷ್ಟೇ ಮಾಡಿದ್ದು ನೋಡ್ರಿ. ಬಜ್ಜಿ ಅಷ್ಟು ಮಾಡಿಬಿಟ್ರೆ ಚಲೋ ಆಗ್ತಿತ್ತು ಅಂದ್ಕೊಂಡಿದ್ದೆ. ಬಜ್ಜಿ ಮಾಡಿಬಿಟ್ಟು ಕಾಫಿ ಮಾಡೋಣ ಅಂತೇಳಿ ಹಿಟ್ಟು ಇಲ್ಲಾರ ಬಿಟ್ಟಕ್ಕೆ ಬರೀ ಕಾಫಿ ಅಷ್ಟೇ ಕುಡಿಯಾಕತ್ತೀವಿ ನೋಡ್ರಿ. ಕಾಫಿ ಕುಡ್ಕೊಂತ ಸ್ವಲ್ಪ ಹೊತ್ತು ಮಾತಾಡಿದ್ವಿ. ನಮ್ಮ ಅಂತೂ ಮಾತು ಮುಗಿದೇ ಇಲ್ಲ ರೀ. ಅಂದ್ರೆ ವರ್ಷಾನ್ಗಟ್ಲೆ ಬಿಟ್ರೂ ಹೆಣ್ಮಕ್ಳ ಮಾತು ಮುಗಿಯೋದೇ ಇಲ್ಲ. ಏನಾದರೂ ಒಂದು ತೆಗೆದ್ಬಿಟ್ಟು ಮಾತಾಡ್ತಾ ಇರ್ತೀವಿ. ಫೈನಲಿ ಈಗ ಮನೆಗೆ ಬಂದು ಸ್ವಲ್ಪ ಹೊತ್ತು ಕುಂತು ಅವರು ಮನೆಗೆ ಹೋಗ್ತಾರಂತ ಅನ್ನಕತ್ತಿದ್ರು. ಯಾಕಂದ್ರೆ ಕೆಲಸ ಇರ್ತೈತಲ್ರಿ ಮನೆಯೊಳಗೆ, ಅಡುಗೆ ಅದು ಇದು ಎಲ್ಲ ಇರ್ತೈತಿ ಅಂಥೇಳಿ ಅವರು ಹೋದರು. ನಾನು ಈ ಕಡೆ ರಾತ್ರಿ ಊಟಕ್ಕೆ ಉಪ್ಪಿಟ್ಟು ಅಷ್ಟೇ ರೆಡಿ ಮಾಡಿ ಕೊಡಾಕತ್ತೀನಿ ನೋಡ್ರಿ. ಅನ್ನ ಸಾಂಬಾರು ಮಾಡಿದ್ರು ಲೇಟ್ ಆಗುತ್ತೆ, ಮತ್ತು ಒಲ್ನು ಅನ್ಸಾಕತ್ತಿತ್ತು ಅಡುಗೆ ಮಾಡೋಕೆ. ಚಪಾತಿ ಪಲ್ಯ ಎಲ್ಲಿ ಮಾಡೋದು, ಉಪ್ಪಿಟ್ಟು ಅಂದ್ರೆ ಹೊಟ್ಟೆ ತುಂಬತೈತಲ್ಲ, ಹೀಗಾಗಿ ಉಪ್ಪಿಟ್ಟು ಅಷ್ಟೇ ಮಾಡಿದೆ ನೋಡ್ರಿ. ಮಸ್ತ್ ಮ ಬಿಸಿ ಬಿಸಿ ಉಪ್ಪಿಟ್ಟು ತಿಂದ ಮನ್ಕೊಂಬಿಡೋದು. ನಡ್ಕೊಂತ ಹೋಗಿ ನಡ್ಕೊಂತ ಬಂದಿರ್ತೀವಲ್ಲ, ಸ್ವಲ್ಪ ಹೈರಾಣು ಅನಿಸ್ತಿರ್ತೈತಿ. ಹೀಗಾಗಿ ಇನ್ನು ಮಸ್ತ್ ಬಿಸಿ ಉಪ್ಪಿಟ್ಟು ತಿಂದ ರೆಸ್ಟ್ ಮಾಡೋದು ನೋಡ್ರಿ, ಮನ್ಕೊಂಬಿಡೋದು. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಬರಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ. ಬಾಯ್ ಬಾಯ್ ರೀ ಎಲ್ಲರಿಗೂ.